ಅಮ್ಮನ ಮನೇಲಿರೋದ್ರಿಂದ ಇವತ್ತೇನು ಜಾಸ್ತಿ ಕೆಲಸ ಇರಲಿಲ್ಲ. ಹಾಗಾಗಿ ಅಮ್ಮ ಮಾಡಿಕೊಟ್ಟಂತಹ ಅಕ್ಕಿ ರೊಟ್ಟಿ ತಿಂದು ಏನಿದೆ ಕೆಲಸ ಅಂತ ನೋಡಬೇಕಾದ್ರೆ, ಲಾಸ್ಟ್ ಟೈಮ್ ಮೈಸೂರಿಗೆ ಹೋದಾಗ ಒಂದು ಕಾರ್ಡ್ ಸೆಟ್ಟನ್ನು ತೊಗೊಂಡು ಬಂದಿದ್ದೆ. ಅದನ್ನು ಹಾಕಿ ನೋಡಿರಲಿಲ್ಲ, ಹಾಗೆ ಇಟ್ಬಿಟ್ಟು ಹೊರಟೋಗಿದ್ದೆ. ಇವಾಗ ತೊಗೊಂಡು ಟ್ರಯಲ್ ನೋಡ್ತಾ ಇದ್ದೀನಿ. 500 ರೂಪಾಯಿನೋ ಕೊಟ್ಟಿದ್ದು ನೆನಪು ನನಗೆ. ತೊಗೊಂಡಿದ್ದು ಎಮ್ ಸೈಜೇ ಆದ್ರೂ ತುಂಬ ದೊಗ್ಲೆ ದೊಗ್ಲೆ ಅಂತ ಅನ್ನಿಸ್ತಿದೆ. ಸದ್ಯಕ್ಕೆ ಆಲ್ಟ್ರೇಷನ್ ಮಾಡಿಸೋದೇನು ಬೇಡ ಅಂತ ಹಾಗೆ ಎತ್ತಿಟ್ಟಿದ್ದೀನಿ. ಮಳೆನೂ ಸ್ವಲ್ಪ ಬಿಡುವು ಕೊಟ್ಟಿದ್ದರಿಂದ ಲೈಬ್ರರಿ ಬುಕ್ಸ್ನ ರಿಟರ್ನ್ ಮಾಡಿ ಬರೋಣ ಅಂತ ಹೋಗ್ತಿದ್ದೀನಿ. ಆಲ್ರೆಡಿ 5 ಡೇಸ್ ಲೇಟಾಗೋಗಿದೆ. ಪಾಪ ಲೈಬ್ರರಿ ಮೇಡಮ್ ಏನೂ ಹೇಳಲಿಲ್ಲ, ನೆಕ್ಸ್ಟ್ ಟೈಮಿಂದ ಟೈಮ್ ಮೇಂಟೈನ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಲಾಸ್ಟ್ ಟೈಮ್ ತಂದಂತಹ 3 ಪುಸ್ತಕಗಳಲ್ಲಿ 2ನ್ನು ರಿಟರ್ನ್ ಮಾಡಿ ಮರಳಿ ಮಣ್ಣಿಗೆ ಪುಸ್ತಕವನ್ನು ರಿನ್ಯೂ ಮಾಡಿಸ್ಕೊಂಡು ಅದರ ಜೊತೆಗೆ ಅನಕೃ ಅವರ ಹೆಣ್ಣು ಜನ್ಮ ಮತ್ತು ತರಾಸು ಅವರ ದುರ್ಗಸ್ತಮಾನ ಪುಸ್ತಕಗಳನ್ನು ತಗೊಂಡು ಮನೆಗೆ ಬಂದೆ. ಇನ್ನೂ 15 ದಿನ ಟೈಮ್ ಇದೆ. ಈ ಸಲ ಸ್ಯಾರಿ ಆರ್ಡರ್ಗಳೇನು ಇನ್ನೂ ಬಂದಿಲ್ಲದೆ ಇರೋದ್ರಿಂದ ಓದಿ ಮುಗಿಸ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸಂಜೆ ಅಷ್ಟರಲ್ಲಿ ಪಕ್ಕದ ಮನೆಯವರು ಹಲಸಿನ ಹಣ್ಣು ಕೊಟ್ಟಿದ್ದರು, ಅದನ್ನು ತಿಂತ ಮರಳಿ ಮಣ್ಣಿಗೆ ಓದ್ತಾ ಇದ್ದೀನಿ. ಏನೇ ಆದರೂ ರಾಮ್ ಐತಾಳರು ಮನೆಯಲ್ಲಿ ಯಾರಿಗೂ ಏನೂ ಹೇಳದೆ ಸಡನ್ನಾಗಿ ತಮ್ಮ ಮರುಮದುವೆ ಏರ್ಪಾಡು ಮಾಡ್ಕೋಬಾರ್ದಾಗಿತ್ತು. ಅಟ್ಲೀಸ್ಟ್ ಮನೆಯಲ್ಲಿದ್ದ ತಂಗಿ ಮತ್ತು ಹೆಂಡತಿಯನ್ನು ಒಂದು ಮಾತು ಕೇಳಬೇಕಿತ್ತು.